ಅದಕ್ಕಾಗಿ DKಶಿ ಅವರು ಸರಿಯಾಗಿ ಹೇಳಿ ಬಂದಿದ್ದಾರೆ ಮೇಲೆ. KPCCಯಿಂದ ಇಳಿಸುವ ಪ್ರಶ್ನೆ ಇದೆಯಾ? ಇಳಿಸಿ, ಆದರೆ ಅಧಿಕಾರದ ಹಸ್ತಾಂತರದ ಡೇಟ್ ಫಿಕ್ಸ್ ಮಾಡಿ, ಅದಕ್ಕೆ ಕ್ಲಾರಿಟಿ ಕೊಡಿ. ನಿಮಗೆ ನಾನು ಬೇಕಾದರೆ ನನಗೆ ನೀವು ಬೇಕು, ಇಲ್ಲವಾದರೆ ನನಗೆ ಬೇರೆ ಆಪ್ಷನ್ ಇದೆ. ರಾಜಕೀಯದ ಪ್ರಜ್ಞೆ ಮತ್ತು ಅದರ ಪ್ರವಾಹದ ಬಗ್ಗೆ, ಅದರ ಹರಿವಿನ ಬಗ್ಗೆ, ಅದರ ಚಿಂತನೆಯ ಬಗ್ಗೆ ನಿಮಗೊಂದು ಸೂಕ್ಷ್ಮತೆ ಇದೆ ಅಂತಾದರೆ ಪ್ರತಿಯೊಂದು DKಶಿ ಅವರ ನಡೆ, ನುಡಿ, ಮಾತು, ಶಬ್ದ ಬಳಕೆಗೆ ಕೂಡ ಒಂದು ವಿಶೇಷವಾದ ವಿಶಿಷ್ಟವಾದ ದೂರದರ್ಶಿತ್ವದ ಅರ್ಥ ಇದೆ. ಕಾಂಗ್ರೆಸ್ಸಿಗೆ ನಿಷ್ಠನಾಗಿದ್ದೇನೆ, ಕಾಂಗ್ರೆಸ್ ಕಚೇರಿ ನನಗೆ ದೇಗುಲ, ಪ್ರಾರ್ಥನೆ ಮಾಡ್ತೇನೆ ನಾನು. 28ಕ್ಕೆ ನನ್ನ ನೇತೃತ್ವದಲ್ಲೇ ಚುನಾವಣೆ ಅನ್ನುವಂಥ ಒಂದು ಬಾಂಬನ್ನು ಹಾಕಿದ್ದಾರೆ ಕೊನೆಗೆ. ಕಾಂಗ್ರೆಸ್ಸಿನ ಹೈಕಮಾಂಡಿನ ಅಥವಾ ದೆಹಲಿಯ ಕಚೇರಿ ನನಗೆ ದೇವಸ್ಥಾನ ಇದ್ದ ಹಾಗೆ, ನಾನು ಅಲ್ಲಿಗೆ ಹೋಗ್ತೇನೆ, ಪ್ರಾರ್ಥನೆ ಮಾಡಿ ಬರ್ತೇನೆ. ಪ್ರಯತ್ನ ಕೈ ಕೊಡ್ಬೋದು, ಪ್ರಾರ್ಥನೆ ಕೈ ಕೊಡುವುದಿಲ್ಲ. DK Shivakumar ಮಾತಾಡ್ತಾ ಇರೋದು ನೋಡಿದ್ರೆ CM ಆಗೋದು ಡೌಟ್ ಏನೂ ಇಲ್ಲ, ಆದರೆ ಕಾಂಗ್ರೆಸ್ಸಿನಿಂದಲೋ BJPಯಿಂದಲೋ ಅನ್ನೋದಕ್ಕೆ ಎರಡು ದಾರಿಯನ್ನು ಸಮಾನಾಂತರವಾಗಿ ಕಾಪಾಡಿಕೊಂಡಿದ್ದಾರೆ DKಶಿ ಅವರು. ಇದು ಬಹಳ ಬಹಳ ಮುಖ್ಯವಾದದ್ದು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಕೊನೆಗೂ ಇಶಾ ಫೌಂಡೇಶನ್ನಿನ ಕೊಯಮತ್ತೂರಿನ ಶಿವರಾತ್ರಿ ಜಾಗರಣೆಯ ಮಹೋತ್ಸವದಲ್ಲಿ ಶಾ ಅವರೊಟ್ಟಿಗೆ ವೇದಿಕೆಯನ್ನು DK Shivakumar ಹಂಚಿಕೊಂಡ್ರು. ಅಲ್ಲೊಂದಿಷ್ಟು ಆಪ್ತ ಸಮಾಲೋಚನೆಯು ನಡೆದಿದೆ ಅನ್ನೋದು ಒಂದು ಆಂತರಿಕ ವರದಿ, ಆಪ್ತ ವರದಿ, ಆಪ್ತ ವಲಯದಿಂದಲೇ ದಕ್ತಾ ಇದೆ. ಅದರ ಜೊತೆಗೆ ಆ ಇಶಾ ಫೌಂಡೇಶನ್ನಿನ ಕಾರ್ಯಕ್ರಮಕ್ಕೆ ಒಪ್ಪಿಕೊಂಡದ್ದು, ಶಾ ಅವರೊಟ್ಟಿಗೆ ವೇದಿಕೆಯನ್ನು ಹಂಚಿಕೊಳ್ತಾ ಇರುವುದರ ಬಗ್ಗೆ ಕಾಂಗ್ರೆಸ್ಸು ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದೆ. ಅದರಲ್ಲೂ ಸಿದ್ದು ಬಣ ಅದರ ಬಗ್ಗೆ ಬಹಿರಂಗವಾಗೂ ಮಾತಾಡುವಂಥ ಸಾಹಸವನ್ನು ಮಾಡಿದೆ. ಇದೇ ಸಂದರ್ಭದಲ್ಲಿ DK Shivakumar ಅವರು ಪ್ರತಿಯೊಂದು ಹಂತದಲ್ಲೂ ಕೂಡ ಪ್ರತಿದಾಳವನ್ನು, ಪ್ರತಿತಂತ್ರವನ್ನು, ಪ್ರತ್ಯಾಘಾತವನ್ನು ಸಿದ್ದು ಬಣಕ್ಕೆ ಯಾವ ಮಟ್ಟಕ್ಕೆ ಮಾಡ್ತಾ ಇದೆ ಅಂತಂದರೆ ಅದು ಆತ್ಯಂತಿಕವಾದಂಥ ಒಂದು ನೆಲೆಗೆ ತಂದು ನಿಲ್ಲಿಸಿದೆ. ಸಿದ್ದು ಬಣದಲ್ಲಿ ಇವತ್ತು ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ತಾ ಇರುವಂಥ ಒಬ್ಬ ಅಧ್ಯಕ್ಷನಾದಂಥ ನಾಥೆಯಲ್ಲೂ ಕೂಡ ನನಗೆ ಕವಡೆ ಕಾಸಿನ ಕಿಮ್ಮತ್ತನ್ನು ಕೊಡದೆ ಪಕ್ಷಕ್ಕೆ ಅತ್ಯಂತ ಮುಜುಗರ ತರುವಂಥ ರೀತಿಯಲ್ಲಿ ಮಾತಾಡ್ತಾ ಇರುವವರನ್ನ ಬಜೆಟ್ ಅಧಿವೇಶನ ಆದ ನಂತರ ಕಿತ್ತಾಕತಕ್ಕದ್ದು.
ಪಕ್ಷನಿಷ್ಠರಿದ್ದಾರೆ, ಹಿರಿಯರಿದ್ದಾರೆ, ಪಕ್ಷಕ್ಕೆ ದುಡಿದವರಿದ್ದಾರೆ, ಅವರನ್ನ ತರಬೇಕು. 2 ವರ್ಷ ಅಧಿಕಾರವನ್ನು ಅನುಭವಿಸಿದ್ದಾರೆ, ಸಾಕು. ಈ ರೀತಿಯ ಒಂದು ಕಟ್ಟಳೆಯನ್ನ, ಕಟ್ಟುಪಾಡನ್ನ ಮತ್ತು ಪಕ್ಷ ಸಂಘಟನೆಯಲ್ಲಿ ನಾನು ಏನು ಮಾಡಿದ್ದೇನೆ, 100 ಕಚೇರಿಗಳು, ಅದರ ಜೊತೆಗೆ ಸದಸ್ಯತ್ವ ಅಭಿಯಾನ, ಮೂಲಭೂತವಾಗಿ ಸಂಘಟನೆ, ಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ತಯಾರಿ, ಇವೆಲ್ಲವನ್ನ ರಿಪೋರ್ಟನ್ನು ಖರ್ಗೆ ಅವರಿಗೂ, ಸರ್ಜೇವಾಲ್ರಿಗೂ, ವೇಣುಗೋಪಾಲ್ ಅವರಿಗೂ, ಸೋನಿಯಾ ಗಾಂಧಿಗೂ, ರಾಹುಲ್ ಗಾಂಧಿ ಅವರಿಗೂ ಅದನ್ನು ನಿರ್ದಿಷ್ಟವಾಗಿ ಕೊಟ್ಟು ಬಂದಿದ್ದಾರೆ dk shivakumar. ಅದರ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ರು ಅವರು ಸುದ್ದಿಗೋಷ್ಠಿಯಲ್ಲಿ ಎಲ್ಲವನ್ನ ಕುಲ್ಲಂ ಕುಲ್ಲ. ನೀವು ತೊಡೆ ತಟ್ತೀರಾ, ನಾನು ಎದೆ ತಟ್ತೇನೆ. ಏನಂತ ಭಾವಿಸಿದಿರಿ? 89ರಿಂದ ಕಾಂಗ್ರೆಸ್ಸಿನ ಕಟ್ಟಾಳು ನಾನು. ಕಳೆದ ಬಾರಿ ಪ್ರಥಮ ಬಾರಿಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ನಾನು ಕ್ಯಾಂಪೇನ್ ಚೇರ್ಮನ್ ಆಗಿದ್ದೆ, ಕ್ಯಾಂಪೇನ್ ಕಮಿಟಿದ್ದು. ಆ ನಂತರ KPCC ಅಧ್ಯಕ್ಷನಾದೆ, ಆ ನಂತರ DCM ಆದೆ. ಏನ್ ನನಗೆ ಪಕ್ಷ ಹಾಗೆ ಸುಮ್ಮನೆ ಕೊಟ್ಟಿತ್ತು ಅಂತ ಭಾವಿಸಿದ್ರ ಅಧಿಕಾರವನ್ನ? ನನ್ನ ಮುಖವನ್ನ, ನನ್ನ ಶಕ್ತಿಯನ್ನ, ನನ್ನ ಸಂಘಟನೆಯನ್ನ, ನನ್ನ ವೈಬ್ರೇಷನ್ ಅನ್ನ ಗಮನಿಸಿ ಈ ಮುಖವನ್ನ ಪಬ್ಲಿಕ್ಕಲ್ಲಿ ಇಟ್ಟರೆ ನಮಗೆ ಮತ ಬರುತ್ತೆ, ಕಾಂಗ್ರೆಸ್ಸಿಗೆ ಲಾಭ ಆಗತ್ತೆ ಅನ್ನೋದಂತ ಸತ್ಯವನ್ನ ಅರ್ಥ ಮಾಡಿಕೊಂಡೆ ನನ್ನನ್ನು ಬೆಳೆಸಿದೆ ಕಾಂಗ್ರೆಸ್ಸು. ಕಾಂಗ್ರೆಸ್ಸಿನ ಹೈಕಮಾಂಡಿನ ಅಥವಾ ದೆಹಲಿಯ ಕಚೇರಿ ನನಗೆ ದೇವಸ್ಥಾನ ಇದ್ದ ಹಾಗೆ. ನಾನು ಅಲ್ಲಿಗೆ ಹೋಗ್ತೇನೆ, ಪ್ರಾರ್ಥನೆ ಮಾಡಿ ಬರ್ತೇನೆ. ಪ್ರಯತ್ನ ಕೈ ಕೊಡ್ಬೋದು, ಪ್ರಾರ್ಥನೆ ಕೈ ಕೊಡುವುದಿಲ್ಲ. ಈ ರೀತಿಯ ಒಂದು ಗುಂಡಿನ ದಾಳಿಯನ್ನ ಇಶಾ ಫೌಂಡೇಶನ್ನ ಕಾರ್ಯಕ್ರಮಕ್ಕೆ ಹೋಗುವ ಪೂರ್ವದಲ್ಲಿ dk shivakumar ಕೊಟ್ಟದ್ರ ಉದ್ದೇಶ ಏನು?
ನಾನು ಡೆಲ್ಲಿಗೆ ಹೋದಾಗ ನಾನೊಬ್ಬ ಪಕ್ಷದ ಅಧ್ಯಕ್ಷ, ನನಗೆ ನಮ್ಮ ಪಾರ್ಟಿ ಕಚೇರಿ ಒಂದು ದೇವಸ್ಥಾನ ಇದ್ದಂಗೆ. My party office in Delhi is like my temple. Whenever I go, no whether I meet anyone or not, just I go pray and come there. But it is the chair which has made me sit in this chair. So it is, should I go to BJP office? Do you want me to go to Keshav Krupa? Or you want me to go to BJP office? It is my office. It is my temple.
ಏನ್ ಪ್ರೇ ಏನ್ ಮಾಡಿದ್ರಿ? ದೇವಸ್ಥಾನದಲ್ಲಿ ಏನ್ ಪ್ರೇ ಮಾಡಿದ್ರಿ?
ನೋಡ್ರಿ, ನಾನು ಯಾವ ಪ್ರಾರ್ಥನೆಯನ್ನು ಅವಶ್ಯಕತೆನೂ ಇಲ್ಲ. ಅರ್ಥ ಆಗೈತ್ಯಾ? ನಾನೇ ಹೋಗ್ತೀನಿ, ನಂದು ಏನಾದಿದ್ರೆ ಮಾತಾಡ್ತೀನಿ. ನನ್ನಂಗೆ ನಾಲ್ಕೈದು ಜನ ಮಿನಿಸ್ಟರ್ ನನ್ನ ಜೊತೆ ಬಂದ್ರು. ನನಗೆ ಯಾರು ಟೈಮು ಕೇಳಿಲ್ಲ. ನಾನಾಗ ಸುಮ್ಮನೆ ಮಂತ್ರಿಗಳು ನಮ್ಗೆ ಟೈಮ್ ತೊಗೊಂಡು ನಡೀರಿ ನಾನು ಬರ್ತೀನಿ ಅಂತ ಹೋದೆ. ಜಸ್ಟ್ ಏನೋ ಹಲೋ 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 ಅಂತೇಳಿ ಪ್ಯೂನಿಂದ ಹಿಡಿದು ದೊಡ್ಡವ್ರ ಗಂಟ ಮಾತಾಡ್ಸ್ಕೊಂಡು ಬರ್ತಾ ಇರ್ತೀನಪ್ಪ.
ಮೀಡಿಯಾ ರಿಪೋರ್ಟ್ಸ್ ಆದ ನೀವು ಹೇಳಿದ್ದು ಪ್ರೆಸಿಡೆಂಟ್ ಆಗಿ ಕಂಟಿನ್ಯೂ ಆಗ್ಬೇಕು ನಾನು ಲೋಕಲ್ ಬಾಡಿ ಬರ್ಬೇಕು.
No, No, it is all bogus, all planted story. There are lot of planting stories on various issue. ಈಗ ನಾನು ಈಶಾ ಫೌಂಡೇಶನ್ಗೆ ಪಾಪ ಸದ್ಗುರು ನನ್ನ ಮನೆಗೆ ಬಂದು ಇನ್ವೈಟ್ ಮಾಡಿದ್ರು. ಅವ್ರು ನಮ್ಮ ಮೈಸೂರವರು. Is a great man which I admire his knowledge and his following, stature and all. ಅವ್ರಿಗೂ ಬೇಕಾದಷ್ಟು ಜನ ಕಲ್ಲು ಹೊಡೆಯೋರು ಇದ್ದಾರೆ, ಟೀಕೆ ಮಾಡೋರು, ಟಿಪ್ಪಣಿ ಮಾಡೋರು. ಪಾಪ he came all the way from this one. He waited for, he went to Krishna's house to meet his family. Then he came here. Last time ನನ್ನ ಮಗಳು ಹೋಗಿದ್ಲಂತೆ. ನನ್ನ ಈ ಸತಿ ನನ್ನ ಫ್ಯಾಮಿಲಿ ಬಂದು ಕರೆದಿದ್ದಾರೆ. ಈಗ ನಾನು ಹೋಗ್ತಾ ಇದ್ದೀನಿ ನಾನು.
ಅದರ ಜೊತೆಗೆ ನೇರ ನೇರ ಕಾಂಗ್ರೆಸ್ಸಿನ ರಾಜಕೀಯವಾದಂಥ ಒಂದು ದಾಳ ಉರುಳಿಸ್ತಾ ಇದೆಯಲ್ಲ, ಅದು ಕುಂಭಮೇಳ ಮುಗಿಯುವ ಹೊತ್ತಿಗೆ ಕುಂಭಮೇಳದ ಮಧ್ಯಭಾಗದಲ್ಲಿ ಯೋಗಿ ಆದಿತ್ಯನಾಥರ ಸರ್ಕಾರದ ಮೇಲೆ, NDA ಸರ್ಕಾರದ ಮೇಲೆ, ಪ್ರತಿ ಒಂದರ ಮೇಲೆ ಟಾರ್ಗೆಟ್ ಓರಿಯೆಂಟೆಡ್ ಆಗಿ ಏನು ದಾಳಿ ಮಾಡ್ತಾ ಇದೆ. ನೀರು ಕಲುಷಿತಗೊಂಡಿದೆ, ಅರಬಿಂದ ವ್ಯವಸ್ಥೆ ಅವ್ಯವಸ್ಥೆ, ಗಂಗಾ ಮಲಿನಗೊಂಡಿದ್ದಾಳೆ, ಅದು ಇದು ಅಂತ. ಹಂದಿಗಳಿಗೆ ಮಾತ್ರ ಮಲಿನದ ವಾಸನೆ ಬರಲಿಕ್ಕೆ ಸಾಧ್ಯ, ಜನಗಳಿಗಲ್ಲ ಅಂತ ಅದನ್ನು ತಿರುಗೇಟನ್ನು ಯೋಗಿನ ಆದಿತ್ಯನಾಥ್ ಅದ್ಭುತವಾಗಿ ಕೊಟ್ಟರು, ಅದು ಬೇರೆ. ಆದ್ರೆ ಇವತ್ತು ಕಾಂಗ್ರೆಸ್ಸಿನ ಈ ಪ್ರತಿದಾಳಿಗೆ ಕಾಂಗ್ರೆಸ್ಸಿನ KPCCಯ ರಾಜ್ಯಾಧ್ಯಕ್ಷರಾಗಿದ್ದಂಥ ಉಪಮುಖ್ಯಮಂತ್ರಿ DK Shivakumar ಅವರು ಕೊಟ್ಟಂತ ಪ್ರತ್ಯಾಘಾತ ಇದೆಯಲ್ಲ, ಅದು ಅತ್ಯದ್ಭುತ ಅಂತ. ಅದೆಲ್ಲ ಏಕೆ, ಏನು, ಹೇಗೆ, ಇದರ ಪರಿಣಾಮ ಏನು? ಹಾಗಾದರೆ ಕಾಂಗ್ರೆಸ್ಸಿನಲ್ಲೇ ಇದ್ದು ಮುಖ್ಯಮಂತ್ರಿ ಆಗುವಂಥ ಖಚಿತತೆಯನ್ನು ದೆಹಲಿಯಿಂದ ಅವರು ಪಡ್ಕೊಂಡು ಬಂದರೆ DKಶಿ ಅವರು, ಅವರ ಮಾತಲ್ಲಿ ಆ ಧ್ವನಿ ಇತ್ತು. ಅದರ ಜೊತೆಗೆ ಹೇಳುವುದನ್ನು ಹೇಳಿದ್ದೇನೆ, ಮಾಡುವ ಪ್ರಯತ್ನವನ್ನು ಮಾಡಿದ್ದೇನೆ. ಪ್ರಯತ್ನ ಕೈ ಕೊಡಬಹುದು, ಪ್ರಯತ್ನ ಫೇಲ್ ಆಗಬಹುದು, ಪ್ರಾರ್ಥನೆಗೆ ಫಲ ಇದೆ. ಆದ್ದರಿಂದ ಪ್ರಯತ್ನವನ್ನು ಗಮನಿಸಿ ನನ್ನ ಪ್ರಾರ್ಥನೆಗೆ ಫಲವನ್ನು ಕೊಡಿ. ಇಲ್ಲವೇ ದೇವಸ್ಥಾನ ನಮಗದು ಯಾವಾಗಲೂ ಅದರ ಬಗ್ಗೆ ಕಾಳಜಿ ಇದೆ, ಅದರ ಬಗ್ಗೆ ನಂಬಿಕೆ ಇದೆ, ಅದರ ಬಗ್ಗೆ ಗೌರವ ಇದೆ, ಎಲ್ಲವೂ ಇದೆ. ಯಾಕೆಂದರೆ ಪಕ್ಷ ಅದನ್ನು ಬೆಳೆಸಿದ್ದು ಕಾಂಗ್ರೆಸ್ಸು. ಆದರೆ ಸುಖ ಸುಮ್ಮನೆ ಬೆಳೆಸಿದ್ದಾರೆ ಅಂತ ಭಾವಿಸಬೇಡಿ. DK Shivakumar ಹತ್ರ ಹಣ ಇದೆ ಅಂತೇಳಿ ನನ್ನನ್ನು ಕಾಂಗ್ರೆಸ್ ಬೆಳೆಸಿದೆ ಅಂತ ಭಾವಿಸಬೇಡಿ. ಇದನ್ನು ಸಿದ್ದರಾಮಯ್ಯನವರ ಗ್ಯಾಂಗಿಗೆ ಸರಿಯಾದ ಉತ್ತರವನ್ನು ಕೊಟ್ಟು ಹೋಗಿದ್ದಾರೆ ಅವರು ಕಾರ್ಯಕ್ರಮಕ್ಕೆ. ಅದರಲ್ಲೂ ಮುಂದುವರೆದು ಅತ್ಯದ್ಭುತವಾದಂಥ ಎರಡು ಪಾಯಿಂಟನ್ನು ಹೇಳಿದರು. ಇದೇ ಹೊತ್ತಿನಲ್ಲಿ ಅವರು ಯಾಕೆ ಅಷ್ಟು ಕೆರಳಿದ್ರು ಅಥವಾ ಯಾಕೆ ಅಷ್ಟು ಕೆಂಡವಾಗ್ತಾ ಬಂದರು ಅನ್ನೋದಕ್ಕೆ ನಿಮಗೆ ಗೊತ್ತಿದೆ. ಅವರಿಗೆ ಅಧಿಕಾರದ ಹಸ್ತಾಂತರ ಆಗಬೇಕು, ಅದಕ್ಕೆ ಅಡ್ಡಗಾಲ ಹಾಕ್ತಾ ಇದ್ದಾರೆ, ಅವ್ರ ಮೇಲೆ ಆರೋಪ, ಅವರನ್ನು ನಿಶಸ್ತ್ರೀಕರಣಗೊಳಿಸುವ ಕೆಲಸ, ನಿರ್ಬಲಗೊಳಿಸುವ, ದುರ್ಬಲಗೊಳಿಸುವ ಕೆಲಸ, ಏಕಾಂಗಿಯಾಗಿಸುವಂಥ ಕೆಲಸ. ಜಮೀರ್ ಅಹಮದ್ ಹೇಳ್ತಾರೆ, ಸಿದ್ದು ಅಂದರೆ ಬೆಂಕಿ, ಟಚ್ ಮಾಡಿದ್ರೆ ಸುಟ್ಟು ಹೋಗ್ತೀರಿ.
ಅದಕ್ಕೆ DKಶಿ ಅವರು ಸರಿಯಾಗಿ ಕೊಟ್ಟಿದ್ದಾರೆ. DKಶಿ ಅವರು ಏನು ಹೇಳಿದರು, ಅದರ ಪರಿಣಾಮ ಏನು, ಮುಂದೇನಾಗಬಹುದು, ಕಾಂಗ್ರೆಸ್ಸಿನಿಂದಲೇ ಮುಖ್ಯಮಂತ್ರಿ ಆಗ್ತಾರಾ ಅಥವಾ BJP ಹೋಗ್ತಾರಾ, ಶಾ ಅವರ ಸಮ್ಮುಖದಲ್ಲಿ ವೇದಿಕೆ ಹಂಚಿಕೊಂಡಂಥ ಆ ಘಟನೆ, ವೇದಿಕೆಯ ಆಚೆ ನಡೆದಂಥ ಮಾತುಕತೆಯ ಮರ್ಮ ಏನು, ಇವೆಲ್ಲವನ್ನ ನಿಮ್ಮೆದುರು ಒಂದು ಮಾತಾಡೋಣ, ಚರ್ಚಿಸೋಣ ಅಂತ ನಾನು ಬಂದಿದ್ದೇನೆ. ಇಲ್ಲಿಯವರೆಗೆ ನನ್ನ ಚಾನಲನ್ನು ನೀವು ಸಬ್ಸ್ಕ್ರಿಪ್ಷನ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಈ ಪತ್ರಿಕೋದ್ಯಮಕ್ಕೆ ನೀವು ಆರ್ಥಿಕವಾಗಿ ಕೂಡ ಬೆಂಗಾವಲಾಗಿ ನಿಲ್ತೀರಿ ಅಂತ ನಾನು ನಂಬ್ತೇನೆ. ಸಿದ್ದರಾಮಯ್ಯನವರ ಬಣ ಅತ್ಯಂತ ತುರಿಯಾವಸ್ಥೆಯಲ್ಲಿ ಸಾಮೂಹಿಕವಾದ ರಾಜೀನಾಮೆ. DKಶಿ ಅವರಿಗೆ ಯಾವುದೇ ರೀತಿಯ CM ಮಾಡುವ ಪ್ರಶ್ನೆಯೇ ಇಲ್ಲ, KPCCಯಿಂದ ಇಳಿಸಿ. ಅದಕ್ಕಾಗಿ DKಶಿ ಅವರು ಸರಿಯಾಗಿ ಹೇಳಿ ಬಂದಿದ್ದಾರೆ ಮೇಲೆ, ಏನು KPCCಯಿಂದ ಇಳಿಸುವ ಪ್ರಶ್ನೆ ಇದೆಯಾ, ಇಳಿಸಿ, ಆದರೆ ಅಧಿಕಾರದ ಹಸ್ತಾಂತರದ ಡೇಟ್ ಫಿಕ್ಸ್ ಮಾಡಿ, ಅದಕ್ಕೆ ಕ್ಲಾರಿಟಿ ಕೊಡಿ. ನಿಮಗೆ ನಾನು ಬೇಕಾದರೆ ನನಗೆ ನೀವು ಬೇಕು, ಇಲ್ಲವಾದರೆ ನನಗೆ ಬೇರೆ ಆಪ್ಷನ್ ಇದೆ. ಈ ರೀತಿಯ ಕಟುವಾದಂಥ ಖಡಕ್ಕಾದಂಥ ನಿರ್ಣಯದಲ್ಲಿ ಬಂದಿದ್ದಾರೆ. ಆಮೇಲೆ ಸಿದ್ದು ಬಣಕ್ಕೆ ಹೇಳಿದ್ರು ಅವರು, ಏನು ನನ್ನನ್ನು ಹಾಗೆ ಕಾಂಗ್ರೆಸ್ ಬೆಳೆಸಿದೆ ಅಂತ ಭಾವಿಸಿದ್ರ? ಬರೀ ಪುಕ್ಸಟೆ ಯಾವುದೋ ಪಕ್ಷದಿಂದ ಇಲ್ಲಿ ಬಂದು ಉದುರಿದವನಲ್ಲ ನಾನು, 89ರಿಂದ ದುಡಿದಿದ್ದೇನೆ. ನನ್ನ ಶಕ್ತಿ, ನನ್ನ ವರ್ಚಸ್ಸು, ನನ್ನ ವೈಬ್ರೇಷನ್ ನೋಡಿಯೇ ಪಕ್ಷ ನನಗೆ ಅಧಿಕಾರವನ್ನು ಕೊಟ್ಟಿರುವುದು, ಸುಖ ಸುಮ್ಮನೆ ಕೊಟ್ಟಿಲ್ಲ. ಅದಿಲ್ಲದೆ ಇದ್ರೆ ಸ್ಟಾರ್ ಕ್ಯಾಂಪೇನರ್ ಆಗಿ ದೆಹಲಿಗೆ ಯಾರನ್ನು ಕರೆದ್ರು? ನನ್ನನ್ನು ತಾನೇ ಕರೆದದ್ದು. ಹಿಮಾಚಲ ಪ್ರದೇಶ್, ಆಸ್ಸಾಂ, ಆಂಧ್ರ, ತೆಲಂಗಾಣ, ದೆಹಲಿ ಎಲ್ಲ ಕಡೆ ಇವತ್ತು ದೇಶದ ರಾಜ್ಯದ ಆಚೆ ದೇಶಾದ್ಯಂತ ಇವತ್ತು KPCC ಅಧ್ಯಕ್ಷರಾದಂಥ DK ಶಿವಕುಮಾರನ್ನ ಕರ್ನಾಟಕದಿಂದ ಹೈಕಮಾಂಡ್ ಕರೆಸಿ ಸ್ಟಾರ್ ಕ್ಯಾಂಪೇನರ್ ಆಗಿ ನನ್ನನ್ನು ಹಿಮಾಚಲ ಪ್ರದೇಶವರೆಗೂ ಎಲ್ಲ ರಾಜ್ಯಗಳಿಗೂ ಕಳಿಸ್ತಾರೆ ಅಂತಾದರೆ ನನ್ನ ಶಕ್ತಿ ಏನು, ನನ್ನ ವೈಬ್ರೇಷನ್ ಏನು, ನನ್ನ ಫೇಸ್ ವ್ಯಾಲ್ಯೂ ಏನು? ಇಲ್ಲಿ ಯಾರನ್ನಾರು ಕರೆಸಿದ್ರ? ಇದೇ ಮಾತನ್ನು ಕೇಳಿದ್ರು. ಅದರ ವಿಡಿಯೋ ತೋರಿಸ್ತೇವೆ ನಿಮಗೆ.
ಪಾರ್ಟಿ ಅಧ್ಯಕ್ಷ 5 ವರ್ಷ ಪಾರ್ಟಿ ಪ್ರೆಸಿಡೆಂಟ್ ಮಾಡಿಬಿಟ್ಟು ನನ್ನ ಡೆಪ್ಟಿ CM ಮಾಡಿ 89ರಿಂದ ಮಂತ್ರಿಯಾಗಿ ನನ್ನ ಬೆಳೆಸಿ.
ಹಾಗೆ ರಾಜ್ಯದಲ್ಲೂ ನಿಮ್ಮ ನಾಯಕತ್ವದಲ್ಲಿ ಮುಂದುವರಿಯುತ್ತೆ.
I am telling you, ಹೋದ ಎಲೆಕ್ಷನಲ್ಲಿ ಕ್ಯಾಂಪೇನ್ ಕಮಿಟಿ ಚೇರ್ಮನ್ ಇದ್ದೆ ನಾನು, ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಇದ್ದಾಗ. ಹೋದ ಎಲೆಕ್ಷನಲ್ಲಿ ಪಾರ್ಟಿ ಪ್ರೆಸಿಡೆಂಟ್ ಇದ್ದೆ, ಈಗ ಡೆಪ್ಟಿ CM ಇದ್ದೀನಿ. ಸೊ ಇಷ್ಟೆಲ್ಲ ನನಗಿರೋಂಥ ವೈಬ್ರೇಷನ್ನು, ನನಗಿರೋಂಥ ಸ್ಟ್ರೆಂತು, ನನಗಿರೋಂಥ ಎಕ್ಸ್ಪೀರಿಯೆನ್ಸು ಬೇರೆ ಎಲ್ಲ ವಿ ಯುಟಿಲೈಸ್ ಎವ್ರಿ ಒನ್. ನನ್ನ ಕೇರಳ ಕರೀತಾರೆ, ತಮಿಳ್ನಾಡು ಕರೀತಾರೆ, ತೆಲಂಗಾಣ ಕರೀತಾರೆ, ಆಂಧ್ರ ಕರೀತಾರೆ, ಅಸ್ಸಾಂ ಕರೀತಾರೆ, ಡೆಲ್ಲಿ ಕರೀತಾರೆ, ಬಿಹಾರ್ ಕರೀತಾರೆ, ಹಿಮಾಚಲ್ ಪ್ರದೇಶ್ ಕರೀತಾರೆ. ನಿಮ್ಗೆ ಕರೀತಾರ?
ಬೇರೆಯವ್ರು ಕರೀತಾರ? If I doesn't show my face and ನಾನು ಕಾಂಗ್ರೆಸ್ಗೆ ಕೆಲಸ ಮಾಡಲಿಲ್ಲ ಅಂದಮೇಲೆ, ನನ್ನ ಲೀಡರ್ಶಿಪ್ ಕೊಡಲಿಲ್ಲ ಅಂದಮೇಲೆ, ನಾನು ಮನೇಲಿ ಕೂತ್ಕೊಳ್ಳೋಕೆ ನನ್ನ ನಾಯಕ ಕಾಂಗ್ರೆಸ್ ಪಾರ್ಟಿ ನನಗೆ ಶಕ್ತಿ ಕೊಟ್ಟಿರೋದು ಸಿದ್ದರಾಮಯ್ಯ.
ಯಾರನ್ನಾರು ಕರೆಸಿದ್ರಾ? ನೇರವಾಗಿ ಸಿದ್ದರಾಮಯ್ಯನವರಿಗೆ ಟಾಂಗ್ ಕೊಟ್ಟರು ಅವರು. 89ರಿಂದ ನಾನಿದ್ದೇನೆ, ಪುಕ್ಸಟೆ ಬೆಳೆದದ್ದಲ್ಲ ನಾನು ಅನ್ನುವಂಥದ್ದು. ನಿಮ್ಮ ಹಾಗೆ ಪಕ್ಷ ಬಿಟ್ಟು ಪಕ್ಷಕ್ಕೆ ಬಂದು ಇಲ್ಲಿ ನಾನು ನಾಯಕನಾದವನಲ್ಲ, ಇದು ಅದಕ್ಕೆ ಉತ್ತರ. ಇನ್ನೊಂದು, ಇಷ್ಟೆಲ್ಲ ಬೊಗಳ್ತಿರಲ್ಲ, ಮಾತಾಡ್ತಿರಲ್ಲ, ನೀವು ಯಾವ ದೊಣ್ಣೆ ನಾಯಕರು? ನಿಮಗೆ ಯಾವ ಫೇಸ್ ವ್ಯಾಲ್ಯೂ ಇದೆ? ಕರ್ನಾಟಕದಲ್ಲೇ ಸರಿಯಾಗಿ ನಿಮಗೆ 4 ತಾಲೂಕಿಗೆ 4 ಜಿಲ್ಲೆಗೆ ನೀವು ಸರಿಯಾಗಿ ಗೊತ್ತಿಲ್ಲ. ನಾನು ದೇಶದ ನಾಯಕ, ಹೈಕಮಾಂಡ್ ನನ್ನನ್ನು ಸ್ಟಾರ್ ಕ್ಯಾಂಪೇನರ್ ಅಂತ ಆಯ್ಕೆ ಮಾಡಿದೆ, ಹತ್ತಾರು ರಾಜ್ಯಕ್ಕೆ ಹೋಗಿ ಭಾಷಣ ಮಾಡಿ ಬಂದಿದ್ದೇನೆ. ನಿಮ್ಮನ್ನು ಯಾಕೆ ಕರೆದ್ರು? ಕರೀಲ್ಲ, ನನ್ನನ್ನೇ ಯಾಕೆ ಕರೆದ್ರು? ಅರ್ಥ ಮಾಡ್ಕೊಳ್ಳಿ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಕುಂಭಮೇಳ ಮುಗಿತಾ ಇದೆ, ಅದರ ಬಗ್ಗೆ ಅದರ ವ್ಯವಸ್ಥೆ ಬಗ್ಗೆ ಕೇಳಿದಾಗ ನ ಭೂತೋ ನ ಭವಿಷ್ಯತಿ ಅಂತಂದ್ರು. ಅದ್ಭುತವಾದಂಥ ವ್ಯವಸ್ಥೆ, ಸುಖ ಸುಮ್ಮನೆ ಹೇಳೋದಲ್ಲ, ಒಂದು ಜಾತ್ರೆ ಮಾಡ್ಲಿಕ್ಕಾಗುವುದಿಲ್ಲ ನಮಗೆ ಸರಿಯಾಗಿ. 65 ಕೋಟಿ ಜನ ಅಲ್ಲಿ ಪುಣ್ಯ ಸ್ನಾನವನ್ನು ಮಾಡಿದ್ದಾರೆ. ನಮ್ಮ ಹಿಂದೂ ಧರ್ಮದ ಪರಮೋಚ್ಚವಾದಂಥ ಒಂದು ಪರಿಕಲ್ಪನೆಯ ಪ್ರಾದುರ್ಭಾವ ಅದು. ನಾನು ಹಿಂದುವಾಗೇ ಹುಟ್ಟಿದ್ದೇನೆ, ಹಿಂದುವಾಗೇ ಸಾಯ್ತೇನೆ, ನನಗೆ ಬೇರೆ ಧರ್ಮದ ಬಗ್ಗೆಲ್ಲ ಪ್ರೀತಿ ಇದೆ, ಕಾಳಜಿ ಇದೆ, ಹೋಗ್ತೇನೆ, ಎಲ್ಲ ಮಾಡ್ತೇನೆ. ಆದರೆ I am A Hindu, ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಹಿಂದುವಾಗೇ ಸಾಯ್ತೇನೆ. ಅಂದರೆ DK Shivakumar ಅವರ ನಾವಿವತ್ತಿನವರೆಗೂ ಮಾಡ್ತಾ ಇರುವಂಥ ವಿಡಿಯೋಗಳನ್ನು ನೋಡ್ತಾ ನೋಡ್ತಾ ನೀವು ಸುಳ್ಳು ಹೇಳ್ತಾ ಇದ್ದೀರಿ, ಅದು ಸಾಧ್ಯ ಇಲ್ಲ, ಇಂಪಾಸಿಬಲ್ಲು. ನೆನಪಿಡಿ, ರಾಜಕೀಯದ ಪ್ರಜ್ಞೆ ಮತ್ತು ಅದರ ಪ್ರವಾಹದ ಬಗ್ಗೆ, ಅದರ ಹರಿವಿನ ಬಗ್ಗೆ, ಅದರ ಚಿಂತನೆಯ ಬಗ್ಗೆ ನಿಮಗೊಂದು ಸೂಕ್ಷ್ಮತೆ ಇದೆ ಅಂತಾದರೆ ಪ್ರತಿಯೊಂದು DKಶಿ ಅವರ ನಡೆ, ನುಡಿ, ಮಾತು, ಶಬ್ದ ಬಳಕೆಗೆ ಕೂಡ ಒಂದು ವಿಶೇಷವಾದ ವಿಶಿಷ್ಟವಾದ ದೂರದರ್ಶಿತ್ವದ ಅರ್ಥ ಇದೆ. ನಿಮಗೆ ಅರ್ಥ ಹೊಳೆತದೆ. ಯೋಗಿ ಆದಿತ್ಯನಾಥರನ್ನ ಪುಂಖಾನುಪುಂಖವಾಗಿ ಹೊಗಳಿದ್ರು ಅವರು. ಏನೇನೋ ನಾಲ್ಗೆ ಇದೆ ಅಂತ ಮಾತಾಡೋದಲ್ಲ, ಆ ವ್ಯವಸ್ಥೆ ಮಾಡೋದು ಅಷ್ಟು ಸುಲಭ ಅಲ್ಲ. ನನಗೆ ಅತ್ಯದ್ಭುತವಾದಂಥ ಅನಿರ್ವಚನೀಯವಾದಂಥ ಅನುಭವ, ಅನುಭಾವ, ಅನುಭೂತಿ. ಅದರ ಜೊತೆಗೆ ಕುಂಭಮೇಳ ಒಂದು ಅತ್ಯದ್ಭುತವಾದಂಥ ವ್ಯವಸ್ಥೆಯನ್ನು ಮಾಡಿದ್ದು, ಆ ವ್ಯವಸ್ಥೆ ಮಾಡಿದಂಥವರಿಗೆ ನಾನು ಅಭಿನಂದಿಸ್ತೇನೆ ಅಂತಂದರು. ಇದು ನಿಮ್ಮ ಖರ್ಗೆ ಅವ್ರಿಗಿರ್ಬೋದು, ಕಾಂಗ್ರೆಸ್ಗಿರ್ಬೋದು, ಯಾವುದ್ರಲ್ಲಿ ಹೊಡೆದಿರ್ಬೋದು DKಶಿ ಅವ್ರ ಲೆಕ್ಕ ಹಾಕಿ. ಇಂಥ ಮಾತನ್ನು ಅವ್ರು ಆಡ್ತಾರೆ ಅಂತಾದರೆ ಅವರ ಒಳಗಿನ ನಿಲುವು ಎಷ್ಟು ಸ್ಪಷ್ಟವಾಗಿದೆ. ಇದ್ರೆ ಇಟ್ಕೊಳ್ರಿ, ಬಿಟ್ಟರೆ ಬಿಡ್ರಿ, ನನಗೆ ಬೇರೆ ದಾರಿ ಇದೆ. ಬರೀ ಸುಮ್ಮನೆ ನಮ್ಮನ್ನೇನಿವರು ದೊಡ್ಡ ಅಧಿಕಾರ ಕೊಟ್ಟು ಬೆಳೆಸಿಲ್ಲ. ನಮ್ಮ ಕೊಡುಗೆಯನ್ನು ನೋಡಿದ್ದಾರೆ, ನಮ್ಮ ಶಕ್ತಿಯನ್ನು ನೋಡಿದ್ದಾರೆ, ನಮ್ಮ ಫೇಸ್ ವ್ಯಾಲ್ಯೂವನ್ನು ನೋಡಿದ್ದಾರೆ, ನಮ್ಮ ವೈಬ್ರೇಷನನ್ನು ನೋಡಿದ್ದಾರೆ. ಪುಟಗೋಸಿಗಳ ಥರ ನಿಮ್ಮ ಹಾಗೆ ಬಂದವನಲ್ಲ ನಾನು ಅನ್ನುವ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಿ ಎದೆಗೆ ಎದೆಗೆ ಕೊಟ್ಟು I am ready to fight, ಬನ್ನಿ ಮೈದಾನಕ್ಕೆ ಅಂತ ಸೆಂಟ್ರಲ್ನವರನ್ನು ಸ್ಟೇಟ್ನವರನ್ನು ಒಟ್ಟಿಗೆ ಕರೆದಿದ್ದಾರೆ. ಅವರು ಅಲ್ಲೂ ಹೇಳಿ ಬಂದಿದ್ದಾರೆ, KPCC ಅಧ್ಯಕ್ಷತೆಯ ಬಿಟ್ಕೊಡ್ತೇನೆ, ನೋ ಪ್ರಾಬ್ಲಮ್, ಆದರೆ ಅಧಿಕಾರ ಹಸ್ತಾಂತರದ ಪ್ರಶ್ನೆಯನ್ನು ಸ್ಪಷ್ಟ ಮಾಡಿ, ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇರುವಂಥ ಡ್ಯಾಮೇಜ್ ಮಾಡ್ತಾ ಇದ್ದವರನ್ನು ಕಿತ್ತು ಬಿಸಾಡಿ, ಬಜೆಟ್ ಅಧಿವೇಶನ ನಂತರ ಸಂಪುಟ ಪುನರ್ರಚನೆ ಮಾಡಿ, ಪಕ್ಷ ನಿಷ್ಠರಿಗೆ, ಪಕ್ಷದ ಹಿರಿಯರಿಗೆ ಅವರಿಗೆ ಅಧಿಕಾರವನ್ನು ಕೊಡಿ. ಇದಿಷ್ಟು ಮಾಡತಕ್ಕದ್ದು. ಅದಲ್ಲದೆ ಇದ್ದರೆ ನನ್ನ ದಾರಿ ನನಗೆ. ಪ್ರತಿ ಒಂದು ಮಾತಿನಲ್ಲೂ ಅವರು ಆಪ್ಷನ್ ನಂಬರ್ 2 ನನಗಿದೆ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇಶಾ ಫೌಂಡೇಶನ್ ಕಾರ್ಯಕ್ರಮಕ್ಕೆ ಹೋಗೋದ್ರ ಬಗ್ಗೆ ಯಾರೋ ಆಕ್ಷೇಪ ಮಾಡ್ತಾರೆ ಅಂತ ಕೇಳಿದಾಗ ಏನಾಯಿತು? ಅವರು ಅದ್ಭುತವಾದ ಕೆಲಸ ಮಾಡ್ತಾ ಇದ್ದಾರೆ, ಮೈಸೂರಿನವರು, ನಮ್ಮ ಬಗ್ಗೆ ಬಹಳ ಗೌರವ ಇದೆ, ನಮಗೂ ಅವ್ರ ಬಗ್ಗೆ ಬಹಳ ಗೌರವ ಇದೆ. ಈಶ್ವರ ಶಿವನೇ ಸತ್ಯ, ಶಿವನೇ ಅಂತಿಮ ಲಯಕರ್ತ ಅವನು. ನಾವು ಹಿಂದೂಗಳಾಗಿ ಅದನ್ನು ಆರಾಧಿಸದೇ ಇದ್ರೆ ಇನ್ಯಾರು ಆರಾಧಿಸಬೇಕು? ನಾನು ಹಿಂದೂ, ನಾನು ಅದಕ್ಕಾಗಿ ಹೋಗ್ತಾ ಇದ್ದೇನೆ. ಎಲ್ಲೆಲ್ಲಿ ಯಾರ್ಯಾರಿಗೆ ಸಿದ್ದರಾಮಯ್ಯರವರನ್ನು ಸೇರಿ ಇಷ್ಟು ಖಡಕ್ಕಾಗಿ ಇಷ್ಟು ನೇರವಾಗಿ ಅಖಾಡಕ್ಕಿಳಿದು ಭುಜವನ್ನು ತಟ್ಟಿ, ಎದೆಯನ್ನು ತಟ್ಟಿ, ತೊಡೆ ತಟ್ಟುವ ನನ್ನ ಮಕ್ಕಳ ಬನ್ನಿ, ಇದೇನೆ ನಾನು ಯಾವುದಕ್ಕೂ ಸಿದ್ಧ, ಇಲ್ಲಿ ನಿಂತು ಹೋರಾಡಲಿಕ್ಕೂ ಸಿದ್ಧ, ಇಲ್ಲಿಂದ ಆಚೆ ಹೋಗಿ ಅಧಿಕಾರವನ್ನು ಪಡ್ಕೊಳ್ಳಿಕ್ಕೂ ನನಗೆ ಗೊತ್ತಿದೆ. ನನ್ನನ್ನು ಕೆಣಕ್ತೀರಿ ಕೆಣಕ್ತೀರಿ ಕೆಣಕ್ತೀರಿ, ಎಷ್ಟು ಕೆಣಕ್ತೀರಿ? ನನ್ನ ಮೌನ ನನ್ನ ದೌರ್ಬಲ್ಯ ಅಂತ ಭಾವಿಸಿದ್ರೆ ನೀವು ಏನು ಬರೇ ಪುಟ್ಕೋಸಿ ಹಣ ಇದ್ದೋ ಇನ್ನೊಂದಿದ್ದೋ ಮಗದೊಂದಿದ್ದೋ ಅಧಿಕಾರಕ್ಕೆ ಬಂದಿದ್ದೇನೆ ಅಂತ ಭಾವಿಸಿದ್ರ? ದುಡಿದು ಬಂದಿದ್ದೇನೆ, ಬೆವರು ಸುರಿಸಿ ಬಂದಿದ್ದೇನೆ. ಇಂಚಿಂಚಿಗೆ ನನ್ನ ಕಾಂಗ್ರೆಸ್ಸಿಗೆ ನಾನೇನು ಕೊಟ್ಟಿದ್ದೇನೆ ಅನ್ನೋದರ ಲೆಕ್ಕಾಚಾರವನ್ನೇ ಕೇಂದ್ರಕ್ಕೆ ಕೊಟ್ಟು ಬಂದಿದ್ದೇನೆ ನಾನು. ನೀವ್ಯಾರು ಅನ್ನುವಂಥ ಒಂದು ಆ ಎದೆಗಾರಿಕೆಯನ್ನು, ದಮ್ಮನ್ನು, ಶೌರ್ಯವನ್ನು, ಸಾಹಸವನ್ನು ತೋರಿಸಿದ ಪತ್ರಿಕಾಗೋಷ್ಠಿ ಸತ್ಯವಾಗೂ ನನಗನ್ನಿಸ್ತದೆ DK Shivakumar ಒಳಗಡೆ ಇಂಥ ಒಂದು ಜ್ವಾಲಾಗ್ನಿ ಇತ್ತ, ಇಂಥ ಒಂದು ಚಾಣಾಕ್ಷತೆ, ಇಂಥ ಒಂದು ಬುದ್ಧಿಮತ್ತೆ. ಅದರಲ್ಲೂ ಅವರಿಗೆ ಕೋಪ ಬಂದಾಗ, ಸಿಟ್ಟು ಬಂದಾಗೆಲ್ಲ ಭಾಷೆಗಳೆಲ್ಲ ಒದಗ್ಲಿಕ್ಕೆ ಶುರುವಾಗಿದ್ದಾವೆ. ಸಂಸ್ಕೃತ ಶ್ಲೋಕ ಹೇಳ್ತಾರೆ, ಇಂಗ್ಲೀಷ್ನಲ್ಲಿ ನಿರರ್ಗಳವಾಗಿ ಮಾತಾಡ್ತಾರೆ, ಕನ್ನಡದಲ್ಲಿ ಮಾತಾಡ್ತಾರೆ. ಆಮೇಲೆ ಕರಾರುವಕ್ಕಾಗಿ ಸಾಂದರ್ಭಿಕವಾಗಿ ಸ್ಪಂದಿಸ್ತದೆ ಅವರ ಭಾಷೆ, ಅವರ ಭಾವ, ಅವರ ಬಾಡಿ ಲ್ಯಾಂಗ್ವೇಜು. ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ DK Shivakumar. ಯಾಕೆಂತಂದ್ರೆ ಅವರ ಹತ್ರ ಆಪ್ಷನ್ ನಂಬರ್ 1, ಆಪ್ಷನ್ ನಂಬರ್ 2. ಕಾಂಗ್ರೆಸ್ಸಿಗೆ ನಿಷ್ಠನಾಗಿದ್ದೇನೆ, ಕಾಂಗ್ರೆಸ್ಸು ಕಚೇರಿ ನನಗೆ ದೇಗುಲ, ಪ್ರಾರ್ಥನೆ ಮಾಡ್ತೇನೆ ನಾನು, 28ಕ್ಕೆ ನನ್ನ ನೇತೃತ್ವದಲ್ಲೇ ಚುನಾವಣೆ ಅನ್ನುವಂಥ ಒಂದು ಬಾಂಬನ್ನು ಹಾಕಿದ್ದಾರೆ ಕೊನೆಗೆ. ಎಸ್, ನನ್ನ ನೇತೃತ್ವದಲ್ಲೇ 28ರ ಚುನಾವಣೆ, ಏನು ಕಿತ್ಕೊಳ್ತೀರಿ, ಏನು ಹರ್ಕೊಳ್ತೀರಿ ನೋಡೇ ಬಿಡ್ತೇನೆ ನಾನುವೇ. ನೀವು ಯಾವ ಲ್ಯಾಂಗ್ವೇಜಲ್ಲಿ ಮಾತಾಡ್ತೀರೋ ಅದೇ ಲ್ಯಾಂಗ್ವೇಜಲ್ಲಿ ನನಗೂ ಮಾತಾಡ್ಲಿಕ್ಕೆ ಗೊತ್ತಿದೆ. ಮತ್ತು ನನ್ನ ಹತ್ರ ಅತ್ಯಂತ ಇತಿಹಾಸಬದ್ಧವಾದಂಥ ಸಾಕ್ಷಿ ಗುರುತುಗಳಿದೆ, ನೀವೇನು ಬಚ್ಚಾಗಳು ಮಾತಾಡ್ತೀರಿ ಅನ್ನುವಂಥ ಒಂದು ಹೂಂಕರಿಕೆ ಇದೆಯಲ್ಲ, ಇದು ಒಂದು. ಅವರು DCM ಪದವಿಯಿಂದ CM ಪದವಿಗೆ ಅವರು ಹೋಗಿ ಕೂತ್ಕೊಳ್ತಾರೆ, ಅವರಿಗೆ ಪ್ರಮೋಷನ್ ಆಗ್ತದೆ. ಈ ರಾಜ್ಯದ ಮುಂದಿನ ಭಾವಿ ಮುಖ್ಯಮಂತ್ರಿಗಳಾಗಿ ಅವರು ರಾರಾಜಿಸ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ಸಂಶಯ ಬೇಡ. Point number 1. ಎರಡನೇದು, ಅವರು ಕಾಂಗ್ರೆಸ್ಸಿನ ಯಾವುದೇ ಬ್ಲ್ಯಾಕ್ ಮೇಲಿಗೂ, ಯಾವುದೇ ತಪರಾಕಿಗೂ, ಯಾವುದೇ ಹೆದರಿಕೆಗೂ, ಗುಂಪುಗಾರಿಕೆಗೂ don't care. Rahul Gandhi, Sonia Gandhi ಮತ್ತು ಸುರ್ಜೇವಾಲಾ ಎಲ್ಲರೂ ಅವರಿಗೆ ನೀವು ನಿಮ್ಮನ್ನು ಪದಚ್ಯುತಗೊಳಿಸುವ ಪ್ರಶ್ನೆಯೇ ಇಲ್ಲ, ನೀವು ಯಾವುದನ್ನು ಯೋಚನೆ ಮಾಡಬೇಡಿ, ನೀವು ಮುನ್ನುಗ್ಗಿ ಅಂತ ಅವ್ರಿಗೊಂದು ಸಂದೇಶ ಕೊಟ್ಟಿದ್ದಾರೆ ಅನ್ನೋದು ಕೂಡ ಕೆಲವರು ಮಾತಿಂದ ಗುರ್ತಾಗ್ತಾ ಇದೆ, ಅಂತ ಒಂದು ಅಂಬೋಣ ಇದೆ. ಆದರೆ ನೀವೇನಾದರೂ ಮಾಸ್ ಲೀಡರು, ಆ ಲೀಡರು, ಈ ಲೀಡರು ಅಂತ ಹೇಳಿ ಸಿದ್ದು ಬಣಕ್ಕೆ ಏನಾದರೂ ನೀವು ಸೊಪ್ಪಾಕ್ಲಿಕ್ಕೆ ಹೊರಟ್ರೆ ನನ್ನ ದಾರಿ ನನಗೆ ನೆನಪಿಡಿ ಅನ್ನುವಂಥ ಸ್ಪಷ್ಟತೆಯನ್ನು ಕೇಂದ್ರದಲ್ಲಿ ಇಟ್ಟು ಬಂದಿದ್ದಾರೆ. ಮತ್ತು ಅದೇ ಸ್ಪಷ್ಟತೆಯಲ್ಲಿ, ಅದೇ ಧೈರ್ಯದಲ್ಲಿ, ಅದೇ ಒಂದು ನಿಲುವಿನಲ್ಲಿ DK Shivakumar ಮಾತಾಡ್ತಾ ಇರೋದು ನೋಡಿದ್ರೆ CM ಆಗೋದು ಡೌಟ್ ಏನೂ ಇಲ್ಲ. ಆದರೆ ಕಾಂಗ್ರೆಸ್ಸಿನಿಂದಲೋ BJPಯಿಂದಲೋ ಅನ್ನೋದಕ್ಕೆ ಎರಡು ದಾರಿಯನ್ನು ಸಮಾನಾಂತರವಾಗಿ ಕಾಪಾಡಿಕೊಂಡಿದ್ದಾರೆ DKಶಿ ಅವರು. ಇದು ಬಹಳ ಬಹಳ ಮುಖ್ಯವಾದದ್ದು. ಬಹುಶಃ ಯಾವ ರಾಜಕಾರಣಿಗೂ ಈ ದಮ್ಮು, ಈ ಒಂದು ಸಾಧ್ಯತೆ ಲಭಿಸಿರಲಿಲ್ಲ, ಸಾಧ್ಯವಾಗಿರಲಿಲ್ಲ. ಅದು DKಶಿ ಅಂತ DKಶಿ ಅವರಿಗೆ ಮಾತ್ರ ಸಾಧ್ಯ ಆಗಿದೆ. DKಶಿ ಅವರು ಯಾವ ಕಾರಣಕ್ಕೂ ವಿಚಲಿತಗೊಂಡಿಲ್ಲ, ಯಾವುದೇ ರೀತಿಯಲ್ಲೂ ಗೊಂದಲದಲ್ಲಿಲ್ಲ. ಅವರು ಸ್ಪಷ್ಟವಾಗಿ ಅವರ ಎರಡು ದಾರಿಯನ್ನು ನೇರವಾಗಿ ಇಟ್ಕೊಂಡು ಕೂತಿದ್ದಾರೆ. ಹಾಗಾಗಿ DKಶಿ ಅವರ ರಾಜಕಾರಣದ ಪಥ ಬದಲಾಗುವ ಪ್ರಶ್ನೆ ಇಲ್ಲ.
ಅದು ಸಂಚನ ಮತ್ತು ಸಿಂಚನ, ರೋಮಾಂಚನ ಎಲ್ಲವನ್ನೂ ಮಾಡ್ತದೆ. ಆದರೆ ಅವರು ಮುಖ್ಯಮಂತ್ರಿ ಆಗುವಂಥ ಸಾಧ್ಯತೆ ನಿಚ್ಚಳವಾಗಿದೆ, BJPಯಿಂದಲೋ ಕಾಂಗ್ರೆಸ್ಸಿಂದಲೋ ಅನ್ನೋದು. ಎರಡೂ ಆಪ್ಷನ್ನು ನನಗೆ 100% ಸಿದ್ಧವಾಗಿದೆ ಅನ್ನುವಂಥ ನಿಲುವಿನಲ್ಲಿ DKಶಿ ಅವರು ಇರುವುದರಿಂದ ಕೊನೆಗೂ ಬಾಲು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಕಾಂಗ್ರೆಸ್ಸಿನ ಹೈಕಮಾಂಡಿನ ಗ್ರೌಂಡಲ್ಲೇ ಇದೆ. ಹೈಕಮಾಂಡೇ ಇದನ್ನು ನಿರ್ಧಾರ ಮಾಡಬೇಕು. ಅವರು ಇಲ್ಲಿ ಕಾಂಗ್ರೆಸ್ಸಿನ ಲೋ ಗ್ರೇಡಿನ ಸ್ಟೇಟ್ ರಾಜಕಾರಣವನ್ನು ಧೂಳಿಪಟ ಮಾಡಿ ಬಿಸಾಡಿ ಆಗಿದೆ DKಶಿ ಅವರು. ಈಗ ನೀವು ನಿರ್ಧರಿಸಿ, ನಾನು ಬೇಕೋ ಬೇಡವೋ ಅಥವಾ ಅವರು ಬೇಕೋ, ನನಗೆ ಯಾರು ಬೇಕು ಅಂತ ಆಯ್ಕೆಗೆ ನನಗೆ ಇನ್ನೊಂದು ಆಪ್ಷನ್ ಇದೆ. ಇದನ್ನು ಬಹಳ ಧೀಮಂತವಾಗಿ ಅವರು ಉಚ್ಚರಿಸಿದ್ದನ್ನು ನೋಡಿದರೆ DKಶಿ ಅವರ ರಾಜಕಾರಣದ ಪಟುತ್ವ ಇದೆಯಲ್ಲ, ಅಪ್ರಿಷಿಯಬಲ್, ಅಭಿನಂದಿಸಬೇಕು. ನಮಸ್ತೆ.